ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಗಾರ್ಡನ್ ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಮಾಡ್ಕೊತೀನಿ. ನೋಡಿ, ಒಣಗಿರೋ ಎಲೆಗಳು, ಹೂವು ತುಂಬ ಇರುತ್ತೆ. ಯಾಕಂದರೆ ಒಂದು ತಿಂಗಳಿಂದ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದ್ದೆ ನಿಮಗೆ. ನೋಡಿ, ಊರಲ್ಲಿ ಇಲ್ಲದೆ ಇರೋದ್ರಿಂದ ಗಲೀಜು ಜಾಸ್ತಿ ಆಗಿದೆ. ಹೂವು, ಎಲೆ ಎಲ್ಲನೂ ಪೂರ್ತಿಯಾಗಿ ಇವತ್ತು ಮಾಡ್ಕೊಳಕ್ಕಾಗಲ್ಲ. ಬಟ್ ಒಂದೊಂದೇ ಲೈನನ್ನು ಮಾಡ್ಕೋತೀನಿ. ಇದೊಂದು ಲೈನ್ ಮಾಡ್ಕೋತಾ ಇದ್ದೀನಿ. ಅರ್ಧ ಆಗಿದೆ, ಇನ್ನೊಂದು ಅರ್ಧ ಬಾಕಿ ಉಳಿದಿದೆ. ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಇದೊಂಥರ ಹುಳ ಇದೆ. ಇದೇನು ಅಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ನೋಡಿ, ನೋಡೋದಕ್ಕೆ ಕಟ್ಟಿಗೆ ಥರ ಇದೆ. ನಾನು ಒಣಗಿರೋ ಎಲೆ ಅಂತ ಅಂದ್ಕೊಂಡೆ, ಬಟ್ ಎಲೆ ಅಲ್ಲ ಇದು, ಹುಳು ಇದು. ನೋಡಿ, ತುಂಬ ದಪ್ಪ ಇದೆ ಫ್ರೆಂಡ್ಸ್ ಇದು. ನೋಡಿ ಯಾವ ರೀತಿ ಇದಾಗ್ತಾ ಇದೆ ಅಂತ. ಇದು ಈ ಏನು ಮೆಹಂದಿ ಗಿಡ ಇದು. ಈ ಮೆಹಂದಿ ಗಿಡದ ಕೆಳಗಡೆ, ಪಾಟ್ ಕೆಳಗಡೆ ಇತ್ತಿದು. ಚಿತ್ರವಾದಂಥ ಹುಳುಗಳಿರುತ್ತೆ ಗಿಡದಲ್ಲಿ. ಅದಕ್ಕೆ ಸಂಜೆ ಹೊತ್ತು ಗಿಡನ ಮುಟ್ಟಬೇಡಿ ಅಂತ ಹೇಳ್ತಾರೆ. ಈ ಥರ ಏನಾದ್ರು ಇರುತ್ತೆ ಅನ್ನೋಕ್ಕೋಸ್ಕರನೇ ಇದನ್ನು ನಾನು ಎತ್ತಿ ಹೊರಗಡೆ ಬಿಸಾಕ್ಬಿಡ್ತೀನಿ. ಇದನ್ನು ಮರಿ ಏನಿಲ್ಲ ಇದರದ್ದು, ಇದು ಒಂದೇ ಇರೋದು. ನೋಡಬೇಕು, ಗಾರ್ಡನೆಲ್ಲ ಕ್ಲೀನ್ ಮಾಡಿದಾಗ ಗೊತ್ತಾಗುತ್ತೆ. ಇವತ್ತು ಅದು ಅವಾಗವಾಗ ಕ್ಲೀನ್ ಮಾಡ್ತಾಯಿದ್ರೆ ಈ ಥರ ಇರಲ್ಲ, ಅಥವಾ ಹೊಸ್ದಾಗಿ ಏನಾದರೂ ಬಂದರೆ ನಮಗೆ ಗೊತ್ತಾಗುತ್ತೆ. ಈ ರೀತಿ ಒಂದೊಂದು ತಿಂಗಳು ಕ್ಲೀನ್ ಇಲ್ಲ ಅಂದರೆ ಇದೇ ರೀತಿಯಾದಂಥ ಹುಳಗಳು ಉಟ್ಕೊಳತ್ತೆ. ಇದಿಷ್ಟು ಕ್ಲೀನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಇದಿಷ್ಟು ಕ್ಲೀನ್ ಮಾಡಿದ್ದೀನಿ ಈಗ ನಾನು. ಕೆಲವೊಂದು ಗಿಡಗಳು ಒಣಗೋಗಿತ್ತಲ್ಲ, ಅದನ್ನು ತೆಗೆದೆ. ಆಮೇಲೆ ಒಂದಿಷ್ಟು ಕಸ ಎಲ್ಲ ಇತ್ತು, ಅದನ್ನು ಕೂಡ ತೆಗ್ದಿದ್ದೀನಿ. ಕೆಳಗಡೆ ಇರುವಂಥ ಪಾಟ್ಗಳನ್ನ ಮಾತ್ರ ನಾನು ಕ್ಲೀನ್ ಮಾಡಿದ್ದೀನಿ. ಇದನ್ನು ಒಂಚೂರು ಕಟ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಸರಿಯಾಗಿ ಕಟ್ಕೋಬೇಕು. ದಾರ ಇರಲಿಲ್ಲ, ಹಾಗಾಗಿ ಹಾಗೆ ಇಲ್ಲಿ ಒಂದು ಮಾತ್ರ ಕಟ್ಟಿದ್ದೀನಿ, ಕೆಳಗಡೆ ಒಂದು ಕಟ್ಕೋಬೇಕು. ಮೇಲೆ ಇರುವಂಥ ಪಾಟ್ಗಳನ್ನ ನಾನು ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇವತ್ತು ಬೆಳಗ್ಗೆ ನಾನು ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಯಾಕೆಂದರೆ ಮತ್ತೆ ಒಂದು ಸ್ವಲ್ಪ ನೀರೇನಾದ್ರು ಬಿದ್ದರೆ ಕ್ಲೀನ್ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ನೀರು ಹಾಕಿರಲಿಲ್ಲ. ಕೆಳಗಡೆ ನೋಡಿ, ಇದು ಒಂದು ಲೈನ್ ಪೂರ್ತಿ ಕಸ ಬಳ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ಗಿಡಗಳಿಗೆ ನೀರು ಹಾಕ್ಕೋತೀನಿ. ಹಾಗೆ ಮೇಲೆ ಇರುವಂಥ ಪಾಟ್ಗಳನ್ನ ನಾನು ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಅದರಲ್ಲೂ ಕೂಡ ಕೆಲವೊಂದು ಒಣಗೋಗಿದ್ದಾವೆ. ಇಲ್ಲಿ ಗ್ಲೇಡಿಯಸ್ ಬಲ್ಬ್ಸ್ ಹಾಕಿದ್ನಲ್ಲ, ಅದನ್ನು ತಕ್ಕೋಬೇಕು, ಅದು ರೀಪಾಟ್ ಮಾಡ್ಕೋಬೇಕು ಇದನ್ನು. ಹಾಗೆ ಇದು ಇದನ್ನು ಕೂಡ ಕೆಳಗಡೆ ಒಣಗಿರುವಂಥ ಎಲೆಗಳನ್ನ ತೆಗ್ದಿದ್ದೀನಿ. ಇದು ಲೆಮನ್ ಗ್ರಾಸು, ಅದರಲ್ಲಿ ಒಂದು ಬೇರು ಸಮೇತ ಬಂತು. ಇದನ್ನು ಬೇರೆ ಪಾಟಲ್ಲಿ ಹಚ್ಕೋತೀನಿ, ಯಾಕಂದರೆ ಇದು ಒಂದು ಪಾಟಲ್ಲೇ ತುಂಬ ಆಗಿದೆ. ಇದನ್ನು ನಾನು ಕಟ್ ಮಾಡಿ ತೆಗಿತೀನಿ. ಟೀ ಪೌಡ್ರ್ ಮಾಡ್ಕೊಳಕ್ಕೆ ಇಟ್ಕೊತೀನಿ. ಸಣ್ಣದಾಗಿ ಕಟ್ ಮಾಡಿ ಡಬ್ಬದಲ್ಲಿ ಹಾಕಿಟ್ಟಿರ್ತೀನಿ. ಇದನ್ನ ಕಟ್ ಮಾಡಬೇಕು. ಹಾಗೆ ಇಲ್ಲಿ ಮೇಲೆ ಇರುವಂಥ ಎಲೆಗಳನ್ನ ಬಿಟ್ಟಿದ್ದೀನಿ ಅಂತ ಅನಿಸ್ಬೋದು ನಿಮಗೆ. ಇದು ಒಣಗಿರೋ ಎಲೆಗಳು ಕೂಡ ನಾವು ಯೂಸ್ ಮಾಡ್ಬೋದು. ನಾನು ಕೆಳಗಡೆ ಇರೋದನ್ನು ಮಾತ್ರ ತೆಗ್ದಿದ್ದೀನಿ, ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಬಳಸ್ಕೋತೀನಿ ನಾನು, ಎಲ್ಲ ಕಟ್ ಮಾಡಿ ಇಟ್ಕೊಳೋದು. ಹಾಗಾಗಿ ನಾನು ಹಾಗೆ ಇಟ್ಟಿದ್ದೀನಿ. ಇದನ್ನು ನೆಕ್ಸ್ಟು ಮಾಡ್ತೀನಿ ನಾನು. ಇದು ಒಂದನ್ನು ಬೇರೆ ಪಾಟಲ್ಲಿ, ಚಿಕ್ಕ ಪಾಟಲ್ಲಿ ಹಾಕೋತೀನಿ. ಇದು ಒಂದಿದ್ರೆ ಸಾಕು ಫ್ರೆಂಡ್ಸ್, ಇಷ್ಟು ಬೇರಿದ್ರೆ ನಿಮಗೆ ಸಾಕಷ್ಟು ಒಂದು ಪಾಟ್ ಪೂರ್ತಿಯಾಗಿ ಬೆಳ್ಕೊಳುತ್ತೆ, ಇದು ವೇಸ್ಟ್ ಆಗಲ್ಲ. ಹಾಗಾಗಿ ನಾನು ಇದನ್ನು ತೆಗ್ದಿದ್ದೀನಿ, ಒಂದು ಪಾಟ್ ರೆಡಿ ಮಾಡ್ಕೊಳ್ಳೋಣ ಅಂತ. ನೋಡಿ, ನಾನು ಇಲ್ಲಿ ಇದಿಷ್ಟು ಮಣ್ಣು ಉಳಿಸಿದ್ದೀನಿ. ಇದನ್ನು ಪಾಟ್ಗೆಲ್ಲ ತಕ್ಕೋಬೇಕು. ಅದನ್ನು ಕೂಡ ಇದು ಟೋಟಲಾಗಿ ಇದು ಒಂದು ಪೂರ್ತಿಯಾಗಿ ನಾನಿವತ್ತು ಕ್ಲೀನ್ ಮಾಡ್ಕೊತೀನಿ. ಇದಿಷ್ಟು ಮಣ್ಣು ಮಾತ್ರ ತುಂಬೋದು ಬಾಕಿ ಉಳ್ಕೊಂಡಿದೆ ಅಷ್ಟೇ, ಉಳಿದಿದ್ದಿಷ್ಟು ಕ್ಲೀನ್ ಆಯಿತು. ನಾನಿದೆಲ್ಲ ಕಸನ ಒಯ್ದು ನೋಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಈ ಪಾಟು ಇದು ದೊಡ್ಡ ಬುಟ್ಟಿ ಇದೆ, ಇದು ಪೂರ್ತಿ ದೊಡ್ಡದಿದೆ ಫ್ರೆಂಡ್ಸ್ ಇದು. ಇದಕ್ಕೆ ಈ ಬುಟ್ಟಿಗೆನೆ ನಾನು ಎಲ್ಲ ಸೇರಿಸ್ಕೊಂಡಿದ್ದೀನಿ. ಏನೇನು ವೇಸ್ಟ್ ಇತ್ತು, ಕಟಿಂಗ್ಸ್ ಇತ್ತು, ಎಲ್ಲನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಿಚನ್ ವೇಸ್ಟ್ ಇತ್ತು, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಈಗ ಈ ಮಣ್ಣನ್ನು ಇದಕ್ಕೆ ತುಂಬಿಸ್ಬಿಡ್ತೀನಿ ನಾನು. ತುಂಬಿಸ್ಬಿಟ್ಟು ಇದರಲ್ಲಿ ಏನಾದರೂ ಸೊಪ್ಪು ಬೆಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಹಾಕೋಕ್ಕಾಗತ್ತೆ ಅಂತ. ಈಗಂತೂ ಮಣ್ಣು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ತೀನಿ ನಾನು. ಹಾಗೆ ಇದು ನೋಡಿ ಫುಟ್ಬಾಲ್ ಲಿಲ್ಲಿ, ಚಿಕ್ಕ ಚಿಕ್ಕ ಬಲ್ಬ್ ಇದೆ ಅಂತ ಹೇಳಿದ್ನಲ್ಲ ನಿಮಗೆ, ಮೊನ್ನೆ ಹೇಳಿದ್ದೆ ನಾನು ಬೇರೆ ಪಾಟಲ್ಲಿ ಹಾಕೋತೀನಿ ಅಂತ. ಈ ಚಿಕ್ಕ ಬಾಟ್ಲಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅವು ಚಿಕ್ಕ ಚಿಕ್ಕದಾಗಿದ್ದಾವೆ. ಹಾಗಾಗಿ ನಾನು ಸಣ್ಣ ಬಾಟ್ಲನ್ನು, ಸಣ್ಣ ಪಾಟ್ಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ 2 ನರ್ಸರಿ ಪಾಟ್ ಇದೆ, ಇನ್ನೆರಡು ಮನೆಯಲ್ಲಿ ವೇಸ್ಟ್ ಆಗಿರುವಂಥ ಬಾಟಲು ಮತ್ತು ಡಬ್ಬ ಇದೆ, ಅದರಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಆ ಕುಂಬಿ ಮೇಲೆ ಇಟ್ಕೊತೀನಿ. ಸದ್ಯಕ್ಕೆ ಇವತ್ತು ಇಷ್ಟು ಕೆಲಸ ಆಗಿದೆ.
ಹಾಗೆ ಕೊನೆಯದಾಗಿ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡೆ ನಾನು ಎಲ್ಲ ಗಿಡಗಳಿಗೂ, ಯಾಕಂದರೆ ಬೆಳಗ್ಗೆ ಹಾಕಿರಲಿಲ್ಲ. ಹಾಗೆ ಇಲ್ಲೆಲ್ಲ ಮಣ್ಣಿತ್ತಲ್ಲ, ಅದನ್ನು ಕೂಡ ಪಾಟಿಗೆ ತುಂಬಿ ಅದನ್ನು ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಆ ಮಣ್ಣನ್ನು ನಾನು ಈ ಒಂದು 3 ಪಾಟಲ್ಲಿ ತುಂಬ್ಕೊಂಡಿದ್ದೀನಿ. ಇದಕ್ಕೆ ನಾನು ರೇನ್ ಲಿಲ್ಲಿ ಬಲ್ಬ್ಸ್ ನಾನು ಮೊನ್ನೆ ತೋರಿಸಿದ್ನಲ್ಲ, ಅದನ್ನು ಚಿಕ್ಕ ಚಿಕ್ಕಿರೋದನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನೆರಡು ಪಾಟು ಖಾಲಿಯಾಗಿದೆ, ಅದರಲ್ಲಿ ಏನಾದರೂ ಹಾಕ್ಕೋಬೇಕು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಇದು ಇವತ್ತಿನ ಕೆಲಸ ನಂದು ಗಾರ್ಡನಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you, bye.